ನಮಸ್ತೆ. ಕಾಗೆ ಒಂದು ರೊಟ್ಟಿಯನ್ನ ಕಚ್ಕೊಂಡು ಬಂದು ಮರದ ಮೇಲೆ ಕುಳಿತಿರುತ್ತೆ. ಅದೇ ದಾರಿಯಲ್ಲಿ ಹಸಿದ ನರಿ ಬಂದು ಆಹಾರವನ್ನ ಹುಡ್ಕೊಂಡು ಬರ್ತಾ ಇರುತ್ತೆ. ಅದರ ಕಣ್ಣಿಗೆ ಕಾಗೆ ಹಾಗೂ ಅದರ ಬಳಿ ಇರುವ ರೊಟ್ಟಿ ಬೀಳತ್ತೆ. ನರಿ ಹೇಗಾದ್ರೂ ಮಾಡಿ ಆ ರೊಟ್ಟಿನ ಪಡ್ಕೋಬೇಕು ಅಂತ ಮರದ ಬಳಿ ಬರುತ್ತೆ. ಕಾಗೆ ಅಕ್ಕ, ಕಾಗೆ ಅಕ್ಕ, ನೀನ್ ನೋಡಿದ್ರೆ ಇಲ್ಲಿ ಕುಳ್ತಿದ್ಯಾ, ನಿನ್ಗೋಸ್ಕರ ನಾನು ಇಡೀ ಕಾಡೆಲ್ಲ ಹುಡುಕ್ಬಿಟ್ಟೆ ಅನ್ನತ್ತೆ. ಕಾಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ. ನರಿ ಮತ್ತೆ ಹೇಳತ್ತೆ, ಕಾಗೆ ಅಕ್ಕ, ನಿನ್ಗೆ ಗೊತ್ತಾ, ಇಡೀ ಕಾಡೆಲ್ಲ ನಿಂದೇ ಚರ್ಚೆ, ನೀನ್ ತುಂಬಾ ಚೆನ್ನಾಗಿ ಹಾಡು ಹೇಳ್ತೀಯಂತೆ, ನನಗೋಸ್ಕರ ಒಂದೇ ಒಂದು ಹಾಡಾಡಕ್ಕಾಗುತ್ತಾ ಅಂತ ಕೇಳುತ್ತೆ. ತಕ್ಷಣ ಕಾಗೆ ಕಾ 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 ಅನ್ನೋದಕ್ಕೆ ಶುರು ಮಾಡುತ್ತೆ. ನರಿ ಆಸೆಯಿಂದ ನೆಲವನ್ನ ನೋಡುತ್ತೆ, ರೊಟ್ಟಿ ಬಿದ್ದಿರೋದಿಲ್ಲ. ಆಶ್ಚರ್ಯ ಆಗತ್ತೆ ನರಿಗೆ. ಮತ್ತೆ ಮರವನ್ನ ನೋಡುತ್ತೆ. ಕಾಗೆ ಬಾಯಲ್ಲಿದ್ದ ರೊಟ್ಟಿನ ಕಾಲ ಕೆಳಗಡೆ ಇಟ್ಕೊಂಡು ಕಾ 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 ಅಂತ ಕೂಗ್ತಾ ಇರುತ್ತೆ. ನರಿಗೆ ಕಾಗೆಯ ಬುದ್ಧಿವಂತಿಕೆ ಅರ್ಥವಾಗುತ್ತೆ. ತನ್ನ ಉಪಾಯ ಯಾವುದಕ್ಕೂ ಪ್ರಯೋಜನಕ್ಕೆ ಬಾರ್ಲಿಲ್ಲ ಅನ್ನೋ ಬೇಸರದಿಂದ ನರಿ ಕಾಡಿನತ್ತ ಹೋಗುತ್ತೆ. ಹೇಗೆ ಪ್ರಾಣಿ ಪಕ್ಷಿಗಳಿಗೆ ತನ್ನ ಇತಿಮಿತಿ ಬಗ್ಗೆ ತಿಳಿದಿರುತ್ತೋ ಹಾಗೆ ನಮಗೂ ಸಹ ನಮ್ಮ ಇತಿಮಿತಿಗಳು, ನಮ್ಮಿಂದ ಯಾವುದು ಸಾಧ್ಯ ಯಾವುದು ಅಸಾಧ್ಯ ಅನ್ನೋದು ತಿಳಿದಿರುತ್ತೆ. ಯಾವುದು ಪ್ರಯತ್ನ ಪಟ್ಟರೆ ಸಾಧ್ಯವಾಗುತ್ತೆ, ಯಾವುದು ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯವಾಗೋದಿಲ್ಲ ಅನ್ನೋದು ಸಹ ನಮಗೆ ತಿಳಿದಿರುತ್ತೆ. ಹೀಗಿದ್ದ ಮೇಲೆ ಯಾರೋ ಬಂದು ಅನಾವಶ್ಯಕವಾಗಿ ನಮ್ಮನ್ನು ಹೊಗಳುತ್ತಾರೆ, ನಮ್ಮಿಂದ ಆಗದೇ ಇದ್ದದ್ದನ್ನು ನಿನ್ನಿಂದ ಸಾಧ್ಯ ಸಾಧ್ಯ ಅಂತ ಪದೇ ಪದೇ ನಮ್ಮೊಂದಿಗೆ ಚರ್ಚೆ ಮಾಡೋದು, ಇಲ್ಲ ನಮ್ಮನ್ನು ಪ್ರೇರೇಪಿಸೋದು, ಈ ರೀತಿ ನಾಟಕವನ್ನು ಮಾಡ್ತಿರ್ತಾರಲ್ಲ, ಅಂಥವರಿಗೆ ನಾವು ಎಚ್ಚರಿಕೆಯಿಂದ ಬುದ್ಧಿವಂತಿಕೆಯಿಂದ ಉತ್ತರವನ್ನು ಕೊಡಬೇಕು. ಮತ್ತೊಮ್ಮೆ ಅವರು ನಮ್ಮ ಜೊತೆ ಏನನ್ನ ಚರ್ಚೆ ಮಾಡಬೇಕಾದ್ರೂ ನೂರು ಬಾರಿ ಯೋಚಿಸಬೇಕು. ಆ ರೀತಿಯ ಉತ್ತರವನ್ನು ನಾವು ಅವರಿಗೆ ನೀಡಬೇಕು. ಮತ್ತೆ ಸಿಗೋಣ. ಧನ್ಯವಾದಗಳು.